ನಾವು ಜನವರಿ 26 ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸ್ತೇವೆ. 1947ನೇ ಇಸ್ವಿ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ಬಂದರೂ ಸಹ ನಮಗೆ ಸಂವಿಧಾನ ನಮಗೆ ನಾವು ಸಮರ್ಪಿಸಿಕೊಂಡ ದಿನ ನವೆಂಬರ್ 26, 1949. ಅಂದರೆ ಏನು ಅರ್ಥ ಆಗಿದೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದ ಸಂದರ್ಭದಿಂದನೂ ಸಹ ನಮ್ಮ ದೇಶಕ್ಕೆ ನಮ್ಮದೇ ಆದ ಸ್ವಾತಂತ್ರ್ಯ ಒಂದು ಸಂವಿಧಾನವನ್ನು ರಚಿಸಲು ಅಂದಿನ ಪ್ರಮುಖ ನಾಯಕರು, ಎಲ್ಲ ಮಹಾನ್ ಮಾನವತಾವಾದಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡಿದ್ರು. ಸೊ ಅವರು ಎಲ್ಲರೂ ಸಹಿತ ಬಹಳ ಡೆಲಿಬ್ರೇಷನ್ಸ್, ಅಂದರೆ ಬಹಳ ಚರ್ಚೆಗಳನ್ನು ಮಾಡಿ ಯಾವ ರೀತಿ ಇರಬೇಕು ನಮ್ಮ ಸಂವಿಧಾನ, ನಾವು ಯಾವ ರೀತಿ ನಮ್ಮ ದೇಶವನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಬಗ್ಗೆ ಒಂದು ಲಿಖಿತ ಸಂವಿಧಾನವನ್ನು ತಯಾರಿಸಲು ಬಹಳ ಶ್ರಮಪಟ್ಟರು. ಇದಕ್ಕೆ ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ನಾವು ಹೇಳ್ತೀವಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ. ಅದು 9 ಡಿಸೆಂಬರ್ 1946ನೇ ಇಸ್ವಿಯಲ್ಲಿ ಪ್ರಥಮವಾಗಿ ಅದು ಸಭೆ ಸೇರುತ್ತೆ. ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ರಚನೆ ಬಗ್ಗೆ ಬಹಳಷ್ಟು ವೇಗ ಪಡ್ಕೊಳ್ಳುತ್ತೆ. ವೇಗ ಪಡ್ಕೊಂಡು ಬಹಳಷ್ಟು ಚರ್ಚೆಗಳಾದ ನಂತರ ನವೆಂಬರ್ 26, 1949ನೇ ಇಸ್ವಿಗೆ ನಾವು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೋತೀವಿ. ನಮ್ಮ ದೇಶವನ್ನು ಗಣರಾಜ್ಯವನ್ನಾಗಿ ನಾವು ಘೋಷಣೆ ಮಾಡಿಕೊಂಡು ಗಣರಾಜ್ಯೋತ್ಸವ ದಿನವನ್ನು ಜನವರಿ 26, 1950ನೇ ಇಸ್ವಿಯಲ್ಲಿ ಮಾಡ್ತಾರೆ. ಅಂದು ಪ್ರಥಮ ರಾಷ್ಟ್ರಪತಿಯಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧಿಕಾರ ತಗೋತಾರೆ. ಸೊ ಈ ಥರ ನಮ್ಮ ಗಣರಾಜ್ಯೋತ್ಸವವನ್ನು ನಮಗೆ ನಾವೇ ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ಅಂತ ಏನು ಪ್ರಜೆ, by the people, for the people, to the people ಅಂತ ಏನು ಹೇಳ್ತೀವಿ, ಇದನ್ನು ನಾವು ಎಲ್ಲ ಮಾಡಿರೋದು ನಮ್ಮ ಸಮಸ್ತ ಜನತೆಗೆ, ಜನರಿಗೋಸ್ಕರ. ಎಲ್ಲ ವ್ಯವಸ್ಥೆಗಳು, ಎಲ್ಲ ಏನು ಇಲ್ಲಿ ಆಚರಣೆ ಇರ್ಬೋದು, ಎಲ್ಲ ಕಾನೂನುಗಳು ಎಲ್ಲದೂ ಸಹಿತ ಸಂವಿಧಾನದ ಆಶಯದಂತೆ ಬಂದಿದೆ. ಈ ಹಿಂದಿನ ವರ್ಷಗಳಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾಳಷ್ಟು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟಿ ತಮ್ಮ ಜೀವನವನ್ನು ಬಲಿಕೊಟ್ಟು, ತಮ್ಮ ಜೀವನವನ್ನು ತ್ಯಾಗ ಮಾಡಿ, ಭಾಳಷ್ಟು ಅವರು ಹೋರಾಟ ಮಾಡಿ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರ್ತಾರೆ. ನಂತರ ಮಹಾನ್ ಗಣ್ಯರು ಸಂವಿಧಾನವನ್ನು ಒಂದು ರಚನೆ ಮಾಡಿ ಆ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಆ ಸಂವಿಧಾನನ ಆ ಸಂವಿಧಾನದ ಆಶಯದಂತೆಯೇ ಎಲ್ಲ ನಡೀತಾ ಇದೆ. ಎಲ್ಲ ಕಾನೂನುಗಳು, ಎಲ್ಲ ನಮ್ಮ ಕೆಲಸ ಕಾರ್ಯಗಳು, ಹೊಸ ಕಾನೂನುಗಳು ಬರೋದೆಲ್ಲ ಸಂವಿಧಾನದ ಆಶಯದಂತೆ ಇರ್ತದೆ. ಹಾಗಾಗಿ ಸಂವಿಧಾನ ಅನ್ನೋದು ನಮಗೆ ಒಂದು ಪವಿತ್ರವಾದ ಗ್ರಂಥ. ಅದ್ರ ಪ್ರಕಾರ ಎಲ್ಲ ನಾವು ಸಂವಿಧಾನದ ಆಶಯದಂತೆ ನಮ್ಮ ಜೀವನನ ನಾವು ಸಾಗಿಸ್ಕೊಂಡು ಹೋಗಬೇಕು. ಅದೇ ಥರ ಸಂವಿಧಾನದಲ್ಲಿ ಆರ್ಟಿಕಲ್ 12ರಿಂದ ಆರ್ಟಿಕಲ್ 35 ತನಕ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಅಂತ ಕೊಟ್ಟಿದ್ದಾರೆ. ಎಲ್ಲರೂ ಕಾನೂನಿನ ಮುಂದೆ ಸಮಾನರು. ಭಾಳಷ್ಟು ಅದು ನಮ್ಮ ವಿದ್ಯಾರ್ಥಿಗಳಾಗಿ ನೀವೇನಿದ್ದೀರಾ, ಸಂವಿಧಾನದ ಆಶಯಗಳನ್ನು ತಿಳ್ಕೋಬೇಕು. ಪ್ರಿಯಾಂಬಲ್ ಆಫ್ the constitution ಬಗ್ಗೆ ನೀವು ತಿಳ್ಕೋಬೇಕು. ಕಾನ್ಸ್ಟಿಟ್ಯೂಷನಿಂದ ನಮಗೆ ಏನೆಲ್ಲ, ಸಂವಿಧಾನದಿಂದ ನಮಗೆ ಏನೆಲ್ಲ ಉತ್ತಮವಾದ ಈ ದಿನ ಇವತ್ತು ನಾವು ಏನು ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ ಅಥವಾ ಏನು ಈ ದಿನ ಸವಲತ್ತು ಸೌಲಭ್ಯಗಳನ್ನು ಪಡಿತಾ ಇದ್ದೀವಿ, ಎಲ್ಲದೂ ಸಹಿತ ಆ ಒಂದು ಸಂವಿಧಾನದ ಕೊಡುಗೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರದು. ಅದೇ ರೀತಿ ಈ ಸಂವಿಧಾನವನ್ನು ರಚಿಸುವಲ್ಲಿ ಮಹತ್ ಕಾರ್ಯ ನಿರ್ವಹಿಸಿದ ಎಲ್ಲ ಗಣ್ಯರಿಗೆ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ, ಅವರ ತ್ಯಾಗ ಕೊಡುಗೆಗಳಿಗೆ ನಮಸ್ಕರಿಸುತ್ತಾ, ಅವರ ಸಂವಿಧಾನ ರಚನೆಯಲ್ಲಿ ಇದ್ದಂಥ ಆಶಯಗಳನ್ನು ನಾವು ಯಾವತ್ತೂ ಆಚರಣೆಗೆ ತರಬೇಕು, ಅದನ್ನು ಯಾವತ್ತೂ ನಾವು ಪಾಲಿಸ್ಕೊಂಡು ಹೋಗಬೇಕು. ವಿದ್ಯಾರ್ಥಿ ಜೀವನದಿಂದಲೇ ನಾವು ನಮ್ಮ ದೇಶದ ಐಕ್ಯತೆ, ಸಾರ್ವಭೌಮತೆಗೆ ನಾವು ನಮ್ಮ ಕೈಲಾದ ಸೇವೆಗಳನ್ನು ನಾವು ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ತಯಾರಾಗಬೇಕು. ನಮಗೆ ನಾವೇ ದೇಶ ಸೇವೆಯಲ್ಲಿ, ದೇಶ ಸೇವೆ ಅಂತ ಹೇಳಿದರೆ ಯಾವುದೇ ಕೆಲಸ ಇರ್ಬೋದು, ಅದರಲ್ಲಿ ಕಾನೂನಿನ ಅನ್ವಯ ಸಂವಿಧಾನದ ಆಶಯದಂತೆ ನಮ್ಮ ಕೆಲಸವನ್ನು ಮಾಡಿ ಭಾರತ ದೇಶದ ನಾಗರಿಕರಾಗಿ ನಾವು ಉತ್ತಮ ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ನಮ್ಮದೇ ಆದ ಅಳಿಲು ಸೇವೆಯನ್ನು ಸಲ್ಲಿಸುವ ಮೂಲಕ ಈ ಹಿಂದೆ ಈ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಸ್ವಾತಂತ್ರ್ಯ ಸೇನಾನಿಗಳಿಗೆ ಮತ್ತು ಸಂವಿಧಾನವನ್ನು ರಚಿಸಿದ ಮತ್ತು ನಮಗೆ ಸಂವಿಧಾನವನ್ನು ಕೊಡುಗೆ ನೀಡಿದ ಎಲ್ಲ ಮಹನೀಯರಿಗೆ ನಾವು ಸಲ್ಲಿಸುವ ಅತ್ಯಂತ ಉತ್ಕೃಷ್ಟ ಗೌರವವಾಗುತ್ತದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಸಹಿತ ಮತ್ತೊಮ್ಮೆ 75ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯ MLA madam ಅವರಿಗೆ ಹಾಗೂ ತಾಲೂಕು ಆಡಳಿತದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಈ ಒಂದು ಕಿರು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.